ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? ಏನು ಸ್ಪೆಷಲ್ ಅಂದರೆ ನನ್ನ ಮಗನಿಗೆ ಕಿವಿ ಚುಚ್ಚಿದ್ವಿ, ಆ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾವು ಹೋಗಿದ್ದು ಸಂಡೇ ಈವ್ನಿಂಗ್. ಎಲ್ಲಿ ಹೋಗಿದ್ವಿ ಅಂದರೆ GRT ಜ್ಯುವೆಲರ್ಸ್ಗೆ, ಮಲ್ಲೇಶ್ವರಮಲ್ಲಿ ಇರೋದು. ನಮ್ಮಮ್ಮ ಆಲ್ರೆಡಿ ಅವ್ರ ಮೊಮ್ಮಗನಿಗೆ ಏನು ಕೊಡಬೇಕಂತ ಇದ್ದರು, ಗೋಲ್ಡ್ ಆ್ಯಂಡ್ ಸಿಲ್ವರ್ ಎಲ್ಲ ಆಲ್ರೆಡಿ ಪರ್ಚೇಸ್ ಮಾಡಿ ತೊಗೊಂಡು ಬಂದುಬಿಟ್ಟಿದ್ರು ಮುಂಚೆನೇ. ಅಂದರೆ ಗೋಲ್ಡ್ ಇಯರಿಂಗ್ ಮತ್ತು ಒಂದು ಕಾಲು ಗೆಜ್ಜೆನ ಎಕ್ಸ್ಚೇಂಜ್ ಮಾಡಿಸ್ಬೇಕಿತ್ತು. ಈಗ ತೋರಿಸಿದ್ನಲ್ಲ ಅದನ್ನು ತೊಗೊಂಡಿದ್ದು. ನಮ್ಮಮ್ಮ ಫಸ್ಟ್ ತಂದಿದ್ರಲ್ಲ ಆ ಇಯರಿಂಗೆ ಚೆನ್ನಾಗಿತ್ತು, ಸ್ಟಡ್ ವಿತ್ ರಿಂಗ್ ಥರ ಇತ್ತು. ಬಟ್ ಅವ್ರು ಅದನ್ನು ಚುಚ್ಚಲ್ಲ, ದೊಡ್ಡದಾಗ್ಬಿಡುತ್ತೆ ಅಂದಿದ್ದಕ್ಕೆ ಸಿಂಪಲ್ಲಾಗಿರೋದನ್ನ ತೊಗೊಂಡ್ವಿ. ನಾನು, ನಮ್ಮಮ್ಮ, ನನ್ನ ತಂಗಿ, ನಮ್ಮ ಚಿಕ್ಕಮ್ಮ, ನಮ್ಮ ಮಾಮನ ಮಕ್ಕಳು, ನನ್ನ ಮಗ, ಇಷ್ಟು ಜನ ಹೋಗಿದ್ವಿ. ಸುಹಾಸ್ ಕೂಡ ಬರಲಿಲ್ಲ, ಅವ್ರಿಗೆ ಇವೆಂಟ್ಸ್ ಇತ್ತು ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ರೀಸನ್ ಏನಂದರೆ ಅವ್ರ ಮಗ ಅಳೋದು ನೋಡೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಅವ್ರು ಬರಲಿಲ್ಲ. ಒಂದು 15-20 ನಿಮಿಷಕ್ಕೂ ಫೋನ್ ಮಾಡ್ತಾಯಿದ್ರು, ಮೆಸೇಜ್ ಮಾಡ್ತಾನೇ ಇದ್ದರು, ಕಿವಿ ಚುಚ್ಚಿದ್ದಾಯ್ತಾ, ಹೆಂಗೆ ಕಾಣಿಸ್ತಾ ಇದ್ದಾನೆ, ಅಳ್ತಾ ಇದ್ನ ಜೋರಾಗಿ ಅಂತ ಎಲ್ಲನೂ. ನನಗಿಂತ ಜಾಸ್ತಿ ಟೆನ್ಷನ್ ಅವ್ರಿಗೆ ಆಗಿಬಿಟ್ಟಿತ್ತು. ಆ್ಯಂಡ್ ಇವನು ನಮ್ಮ ಮಾಮನ ಮಗ ಭುವನ್ ಅಂತ. ಆಮೇಲೆ ನಮ್ಮ ಗಂಗು, ನನ್ನ ತಂಗಿ, ನಮ್ಮ ಚಿಕ್ಕಮ್ಮ, ಇವ್ರು 4 ಜನ ಮಗುನ ನೋಡ್ಕೊತಾಯಿದ್ರು. ನಾನು ನಮ್ಮಮ್ಮ ಏನೇನು ಬೇಕು, ಏನಾದರೂ ಎಕ್ಸ್ಚೇಂಜ್ ಇತ್ತಾ ಎಲ್ಲನೂ ನೋಡಿ ನಿಧಾನಕ್ಕೆ ತೊಗೊತಾಯಿದ್ವಿ. ಇವನು ಸಣ್ಣ ಇರೋದಕ್ಕೆ ನಮ್ಮಮ್ಮ ಕಣ್ಣು ಅಳತೆಯಲ್ಲಿ ಕಾಲ್ಗೆಜ್ಜೆ ನೋಡಿ ತೊಗೊಂಡು ಬಂದಿದ್ದಾರೆ. ಅದು ಚಿಕ್ಕದಾಗೋಯ್ತು. ಸೊ ಅದಕ್ಕೆ ಅವತ್ತು ನೋಡಿ ನೀಟಾಗಿ ತೊಗೊಂಡ್ವಿ. ಸೊ ನಮ್ಮ ಪಾಪು ಹೇಗೆ ಕಾಣಿಸ್ತಾ ಇದ್ದಾನೆ, ಅವ್ನ ಡ್ರೆಸ್ ಚೆನ್ನಾಗಿದೆಯಾ ಅಂತ ಹೇಳಿ. ಆ್ಯಂಡ್ ನಾವು ಸಂಡೇ ಬೇರೆ ಹೋಗ್ಬಿಟ್ಟಿದ್ವಾ, ಫುಲ್ಲು ಜನ, ಒಂದು ಚೇರು ಖಾಲಿ ಇರ್ತಾಯಿರಲಿಲ್ಲ. ಚೇರ್ ಸಿಕ್ಕಿದ ತಕ್ಷಣ ನಾನು ಹೋಗಿ ಕುತ್ಕೊಂಡ್ಬಿಡ್ತಾಯಿದ್ದೆ. ಆ್ಯಂಡ್ ಬಿಲ್ಲಿಂಗ್ಸ್ ಎಲ್ಲ ಲೇಟಾಗಿ ಮಾಡ್ತಾಯಿದ್ರು, ಒಂದು ಅರ್ಧ ಗಂಟೆನಾದರೂ ಬೇಕಿತ್ತು ಅವ್ರು ಬಿಲ್ಲಿಂಗ್ಸ್ ಮಾಡೋದಕ್ಕೆ. ಮನೇಲಿ ಫೀಡ್ ಮಾಡಿ ಕರ್ಕೊಂಡು ಹೋಗಿದ್ದೆ ಅವ್ನಿಗೆ ಅಷ್ಟೇ. ಈ ಬೇಬಿ ಕೇರ್ ಅಂತಲೇ ಸಪ್ರೇಟ್ ರೂಮ್ ಇತ್ತು, ಫೀಡ್ ಮಾಡಿಸ್ದೆ. ಅಲ್ಲೊಂದು ಸ್ವಲ್ಪ ಆರಾಮಾಗಿದ್ದ ಅವನು ಆಟ ಆಡಿಕೊಂಡು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನಂಗೆ ಕೇಳ್ತಾ ಇದ್ದೀರಾ, ನಿಮ್ಮ ಪಾಪುಗೆ ಏನು ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀರಾ, ಕೂದಲು ಅಷ್ಟು ಚೆನ್ನಾಗಿದೆಯಲ್ಲ, ಫಾಲ್ ಆಗಲ್ವಾ ಅಂತ. ನಾವು ಅವನಿಗೆ ಕೊಕೊನಟ್ ಆಯಿಲ್ ಅಷ್ಟೇ ಯೂಸ್ ಮಾಡೋದು, ಸಬಾಮೆಡ್ ಸೋಪ್ ಆ್ಯಂಡ್ ಶಾಂಪೂ ಅಷ್ಟೇ. ಸುಹಾಸ್ಗಾಗಲಿ ನನಗಾಗಲಿ ಕೂದಲು ತುಂಬ ಚೆನ್ನಾಗಿದೆ, ಸೊ ಅದಕ್ಕೆ ಅನಿಸುತ್ತೆ. ಆ್ಯಂಡ್ ಇವರು ನಮ್ಮ ಮಾಮನ ಮಕ್ಕಳು, ನನ್ನ ತಂಗಿ, ಅವರಿಬ್ಬರಿಗಂತೂ ಇವನಂದರೆ ಸಖತ್ ಇಷ್ಟ. ಸ್ಕೂಲ್ ರಜಾ ಹಾಕ್ಬಿಡ್ಬೇಕಾದ್ರೂ ಬರ್ತಾರೆ ಅವನಿಗೋಸ್ಕರ ಯಾವಾಗಲೂ. ಹೇಗಿದೆ ನಮ್ಮ ಗ್ಯಾಂಗ್ ಅಂತ ಹೇಳಿ. ಆ್ಯಂಡ್ ಇನ್ನೊಂದು ಏನಾಯ್ತಂದರೆ, ನಮಗಿಂತ ಫಸ್ಟ್ ಒಬ್ಬರು ಕೂತಿದ್ರು ಮಗು ಕಿವಿ ಚುಚ್ಚಕ್ಕಂತ. ಆ ಮಗು ಏನಂದರೆ ಕಿವಿಗೆ ಪೆನ್ನಲ್ಲಿ ಪಾಯಿಂಟ್ ಇಡೋಕ್ಕೆ ಬರ್ತಾರಲ್ಲ, ಅದನ್ನು ನೋಡಿನೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು. ನಾನು ಭಯ ಆಗಿ ಅವನ್ನ ಕರ್ಕೊಂಡು ಹೊರ್ಟೋಗ್ಬಿಟ್ಟೆ ಈಚೆಗಡೆ. ಅದನ್ನು ನೋಡಿ ಇವ್ನು ಎಲ್ಲಿ ಜೋರಾಗಿ ಅಳ್ತಾನೋ ಅಂತ. ಇವನ್ನ ಕೂರಿಸ್ಕೊಂಡಾಗ ಸುಮ್ಮನೆ ಇದ್ದ, ಅವ್ನು ಟಾಯ್ ಹಿಡ್ಕೊಂಡಿದ್ನಲ್ಲ ಅದಕ್ಕೆ ಸುಮ್ಮನೆ ಆರಾಮಾಗಿ ಕೂತಿದ್ದ. ಕಿವಿ ಚುಚ್ಚುವಾಗ ಮಾತ್ರ ಜೋರಾಗಿ ಅಳ್ತಾಯಿದ್ದ. ಅದನ್ನೆಲ್ಲ ನಾನು ರಾ ಕ್ಲಿಪ್ಪಿಂಗ್ಸ್ನೇ ಹಾಕ್ತಾಯಿದ್ದೀನಿ, ಯಾವುದೂ ವಾಯ್ಸ್ ಓವರ್ ಕೊಡಲ್ಲ. ಅಂದರೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ಗೆ ಹಾಕಿದ್ದೀನಿ, ತುಂಬ ಲೆಂತಿ ವೀಡಿಯೋ ಆಗಿಬಿಡುತ್ತೆ ಅಂತ. ಸೊ
Okay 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 okay, ಆಯ್ತು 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 ಆಯ್ತು.
ಇಲ್ಲಮ್ಮ, ಇಲ್ಲ ಚಿನ್ನ, ಇಲ್ಲ ಚಿನ್ನ.
ಟಮಾಟಿ ಆಯ್ತು.
ನೀನು ಅವಳು ಹೇಳಲ್ಲ ಫಸ್ಟ್ ನೋಡ್ಕೊಳ್ಳೋದು ಅಷ್ಟೇ ಆಗೋಯ್ತು.
ಓಹೋ,
ಆಯ್ತು ಅಷ್ಟೇ.
ಚೀಚಿ ಟಮಾಟಿ, ದೀದಿ ಟಮಾಟಿ.
ಆಯ್ತು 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 ಆಯ್ತು, ಆಗೋಯ್ತು ಆಗೋಯ್ತು.
ಹಾಯ್ ಹಾಯ್ ಟಮಾಟಿ, ಸಕ್ಕತ್ತಾಗಿ ಕಾಣಿಸ್ತಿದೆ ಟಮಾಟಿ.
ಲೆಜೆಂಡ್. ಆಯ್ತು, ಆರು.
ಜೋ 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 ಜೋ.
ಜೋ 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 ತರ ಇಟ್ಕೊ ಇಟ್ಕೊ ಇಟ್ಕೊ.
ಎಲ್ಲಿ ಟಮಾಟಿ ತೋರ್ಸು,
ಓಲೆ ಒಂದೋಲೆ, ಇನ್ನೊಂದೋಲೆ ಇನ್ನೊಂದೋಲೆ ತೋರ್ಸು.
ಈ ಕಡೆ ತೋರ್ಸು ಮನೆ.
ಓಲೆ ಓಲೆ.
ಅಷ್ಟೇ.
ಎಷ್ಟೇ ಪೇಯ್ನ್ ಆಗಿದ್ರು, ಎಷ್ಟೇ ಅಳ್ತಾಯಿದ್ರು ಆ ಟಾಯ್ನ ಮಾತ್ರ ಅವ್ನು ಬಿಟ್ಟಿಲ್ಲ. ನನಗದೇ ಸಖತ್ ಇಷ್ಟ ಆಗೋಯ್ತು ಈ ವಿಡಿಯೋ ಮಾತ್ರ. ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪಾಪುಗೋಸ್ಕರ ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಸರ್ಕಸ್ ಮಾಡಬೇಕಪ್ಪ ಮಗನ ಫೋಟೋ ತೆಗಿಯೋಕ್ಕೆ.
ಇಲ್ಲಿ ನನ್ನ ಹೆಂಡ್ತಿಗೆ ವೀಡಿಯೋ ಮಾಡಿ ಅಂದರೆ ಈ ಥರ ಫುಲ್ಲು ಫೋನ್ನೇ ಉಲ್ಟಾ ಇಕ್ಬಿಟ್ಟು ವೀಡಿಯೋನೇ ಮಾಡಿರಲಿಲ್ಲ. ಆಮೇಲೆ ವೀಡಿಯೋ ತೆಗಿ ಅಂದರೆ ಉಲ್ಟಾ ಪಲ್ಟಾ ತೆಗೆದು ನಾವು ಅವನು ಫೋಟೋ ಶೂಟ್ ಮಾಡೋಷ್ಟೊತ್ತು ಫುಲ್ ಬೆವರೆಲ್ಲ ಬಂದುಬಿಟ್ಟಿತ್ತು. ಅದರಲ್ಲಿ ಒಂದೊಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಹೂವು ಎಲ್ಲ ನಾನೇ ಮಾಡಿರೋದು. ಇಷ್ಟ ಆಗಿದೆ ವೀಡಿಯೋ, ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗ ಚೆನ್ನಾಗಿದ್ದಾನ ಇಲ್ಲೋ ಅಂತ ಕಮೆಂಟ್ ಮಾಡಿ.
ಇನ್ನು ಮುಂದೆ ಅವನಿಗೆ ಏನೇನು ನಮ್ಮ ಮನೆಗೆ ಬರೋದಕ್ಕೆ ಎಲ್ಲನೂ ಏನೇನು ತಂದಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ನಾಚಿಕೆ ಬಿಡ್ಡ.